Pratidina Devara Vakya.
ಕೀರ್ತನೆಗಳು ಹದಿನಾರನೇ ಅಧ್ಯಾಯ ಒಂದನೆಯ ವಾಕ್ಯ. ದೇವರೇ, ನಾನು ನಿನ್ನ ಶರಣಾಗತನು, ನನ್ನನ್ನು ಕಾಪಾಡು. ಈ ವಾಕ್ಯದಲ್ಲಿ ದಾವೀದನು ರಕ್ಷಣೆಗಾಗಿ ದೇವರ ಮುಂದೆ ಪ್ರಾರ್ಥಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಬಹಳ ಸರಳವಾಗಿ ನೇರವಾಗಿ ದೇವರಿಗೆ ಹೇಳುತ್ತಾ ಇದ್ದಾನೆ, ದೇವರೇ, ನಾನು ನಿನ್ನ ಶರಣಾಗತನು, ನನ್ನನ್ನು ಕಾಪಾಡು ಎಂಬುದಾಗಿ. ಶರಣಾಗತನು ಅನ್ನುವಾಗ ತನ್ನದೆಲ್ಲವನ್ನೂ ಬಿಟ್ಟು ನಿನ್ನದೇನಿದೆಯೋ ಅದನ್ನೇ ನೀನು ಮಾಡು, ನಾನದಕ್ಕೆ ಒಪ್ಪಿ ಕಾರ್ಯಗಳನ್ನು ಮಾಡುತ್ತೇನೆ ಎಂಬುದಾಗಿ ಸಮರ್ಪಿಸುವಂಥದ್ದೇ ಶರಣಾಗತಿಯಾಗುವಂಥದ್ದು. ಇಲ್ಲಿ ದಾವೀದನು ತನ್ನ ಪ್ರಾರ್ಥನೆಯ ಆರಂಭದಲ್ಲೇ ಈ ರೀತಿಯಾಗಿ ದೇವರ ಮುಂದೆ ಅರಿಕೆ ಮಾಡುತ್ತಾ, ದೇವರೇ, ನನ್ನದೇನೂ ಕೂಡ ಅಲ್ಲ, ಎಲ್ಲವೂ ನಿನ್ನದೇ, ನಿನ್ನ ಆಗ್ರಹಗಳೇ ನೆರವೇರಲಿ, ನೀನು ಬಯಸುವುದನ್ನ ಮಾಡುವುದಕ್ಕೆ ನಾನು ಸಿದ್ಧವಾಗಿದ್ದೇನೆ, ನನ್ನನ್ನು ಕಾಪಾಡು ಎಂಬುದಾಗಿ ದೇವರ ಮುಂದೆ ಪ್ರಾರ್ಥಿಸುತ್ತಾ ಇದ್ದಾನೆ. ದೇವರ ಮುಂದೆ ನಾವು ಈ ರೀತಿಯಾಗಿ ಶರಣಾಗುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅನೇಕ ಬಾರಿ ನಾವು ಕೆಲವೊಂದು ವಿಷಯಗಳನ್ನು ಇಟ್ಟುಕೊಂಡು ನಮ್ಮ ಯೋಚನೆಗಳ ಪ್ರಕಾರವಾಗಿ ಕೆಲವೊಂದು ಕಾರ್ಯಗಳನ್ನು ಮಾಡಿಕೊಂಡು ಕೆಲವೊಂದು ವಿಷಯಗಳಿಗೆ ಮಾತ್ರವೇ ದೇವರ ಮುಂದೆ ಬಂದು ದೇವರೇ, ಕಾರ್ಯದಲ್ಲಿ ಅದ್ಭುತ ಮಾಡು, ಬಿಡುಗಡೆಯನ್ನ ಕೊಡು ಎಂಬುದಾಗಿ ಪ್ರಾರ್ಥಿಸುತ್ತೇವೆ. ಆದರೆ ಅನೇಕ ಬಾರಿ ನಾವು ಪ್ರಾರ್ಥಿಸುತ್ತಿರುವಂತಹ ವಿಷಯಕ್ಕೂ ನಾವು ಪ್ರಾರ್ಥಿಸದೇ ಇರುವಂತ ಇಲ್ಲ ದೇವರಿಗೆ ಸಮರ್ಪಿಸದೇ ಇರುವಂತಹ ವಿಷಯಕ್ಕೂ ಏನಾದರೂ ಸಂಬಂಧ ಇರುವುದಾದರೆ ಅದನ್ನು ನಾವು ಅರಿಯದೆ ನಮ್ಮ ಅವಿವೇಕದ ನಿಮಿತ್ತವಾಗಿ ಅಲ್ಲಿ ಹೊಂದಬೇಕಾಗಿರುವಂತಹ ಬಿಡುಗಡೆಯನ್ನು ಹೊಂದುವುದಕ್ಕೆ ಸಾಧ್ಯವಾಗದೆ ಹೋಗುತ್ತದೆ. ಆದ್ದರಿಂದ ಜೀವಿತದ ಸಕಲ ಕಾರ್ಯಗಳನ್ನು ಕೂಡ ಅದು ಒಳ್ಳೆಯದೋ ಕೆಟ್ಟದ್ದೋ, ಅದು ಅನುಕೂಲವಾಗಿದೆಯೋ ಇಲ್ಲ ಅನಾನುಕೂಲವಾಗಿದೆಯೋ, ಅದು ಸಹಾಯವಾಗಿದೆಯೋ ಇಲ್ಲ ವಿರೋಧವಾಗಿದೆಯೋ, ಎಲ್ಲ ಕಾರ್ಯಗಳನ್ನು ಕೂಡ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನಿಗೆ ಶರಣಾಗುವಾಗಲೇ ದೇವರು ಒಂದೊಂದು ಸಂಬಂಧಗಳನ್ನು ಒಂದೊಂದು ಕಾರ್ಯಗಳನ್ನು ಕೂಡ ತನ್ನ ಚಿತ್ತಾನುಸಾರವಾಗಿ ರೂಪಿಸಿ ಎಲ್ಲವನ್ನೂ ಕೂಡ ಸುಂದರವಾಗಿ ಬದಲಾಯಿಸುವಂತೆ ಕಾರ್ಯಗಳು ನಡೆಯುವಂಥದ್ದು. ಯಾಕೋಬನ ಜೀವಿತದಲ್ಲಿ ನೋಡುವಾಗ ಅವನು ಕೆಲವೊಂದು ವಿಷಯಗಳನ್ನು ದೇವರಿಗೆ ಒಪ್ಪಿಸಿಕೊಡದೆ ರಾತ್ರಿಯೆಲ್ಲ ಹೋರಾಡಿದನು. ಆದರೆ ಬೆಳಗಾಗುವಂತ ಸಮಯದಲ್ಲಿ ತನ್ನ ಕಾಲನ್ನು ಯಾವಾಗ ಅವನು ಮುಟ್ಟಿ ಅದು ನ್ಯೂನ್ಯವಾಗುವಂತೆ ಮಾಡಿಬಿಟ್ಟನೋ ಆಗ ಇನ್ನು ನಾನು ಇವನನ್ನು ಜಯಿಸುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ತಿಳಿದುಕೊಂಡು ತನ್ನನ್ನು ತಾನೇ ಶರಣಾಗತ ಮಾಡಿಕೊಂಡು ನನ್ನನ್ನು ಆಶೀರ್ವದಿಸು ಎಂಬುದಾಗಿ ಬೇಡುತ್ತಾ ಇದ್ದಾನೆ. ಆ ರೀತಿಯಾಗಿ ಅವನು ಸಮರ್ಪಿಸಿದ ನಂತರವೇ ಯಾಕೋಬನ ಜೀವಿತವು ಬದಲಾಗಿ ಅವನನ್ನು ದೇವರು ಇಸ್ರಾಯೇಲ್ ಎಂಬುದಾಗಿ ಬದಲಾಯಿಸಿ ವಿಶೇಷವಾದಂಥ ಮಹತ್ ಕಾರ್ಯಗಳನ್ನ, ಅದ್ಭುತ ಕಾರ್ಯಗಳನ್ನ ಅವನ ಮೂಲಕ ಮಾಡಿ ಅವನ ಹೆಸರಿನಲ್ಲಿ ಒಂದು ಸಂತತಿಯನ್ನ, ಒಂದು ದೇಶವನ್ನೇ ಉಂಟು ಮಾಡಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಶರಣಾಗುವಾಗಲೇ ದೇವರು ತನ್ನ ಆಶೀರ್ವಾದಗಳನ್ನು, ಅದ್ಭುತಗಳನ್ನು ಪರಿಪೂರ್ಣವಾಗಿ ನಮ್ಮ ಜೀವಿತಗಳಿಗೆ ಅನುಗ್ರಹಿಸುವಂಥದ್ದು. ಆದ್ದರಿಂದ ಪರಿಪೂರ್ಣವಾಗಿ ಆತನ ಮುಂದೆ ಸಮರ್ಪಿಸಿ, ದೇವರೇ, ನನ್ನದೇನೂ ಕೂಡ ಅಲ್ಲ, ಎಲ್ಲ ನಿನ್ನದೇ, ನಿನ್ನ ಆಗ್ರಹಗಳೇ ನನ್ನಲ್ಲಿ ನೆರವೇರಲಿ ಎಂಬುದಾಗಿ ಆತನಿಗೆ ಶರಣಾಗಿ ದೇವರು ತನ್ನ ಶರಣಾಗತರಿಗೋಸ್ಕರ ಮಹತ್ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡಿ ಶ್ರೇಷ್ಠವಾಗಿ ಅವರನ್ನು ಆಶೀರ್ವದಿಸಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ಪ್ರಾರ್ಥಿಸುವಾಗ ದೇವರೇ ನಾನು ನಿನ್ನ ಶರಣಾಗತನು, ನನ್ನನ್ನು ಕಾಪಾಡು ಎಂಬುದಾಗಿ ಬೇಡಿಕೊಂಡಂತೆ ದಿವಸಗಳಲ್ಲಿ ನಾವು ಕೂಡ ಅಪ್ಪ ನಿನಗೆ ಶರಣಾಗತರಾಗುತ್ತಿದ್ದೇವೆ. ನಮ್ಮ ಪ್ರತಿಯೊಂದು ಕಾರ್ಯಗಳು ಕೂಡ ಅಪ್ಪ ನಿನ್ನ ಮುಂದೆ ಇಡಲ್ಪಡುತ್ತಾ ಇವೆ ಕರ್ತನೆ. ನಮ್ಮದೇನೂ ಕೂಡ ಅಲ್ಲ, ಎಲ್ಲ ನಿನ್ನದೇ, ನಿನ್ನ ಯೋಚನೆಗಳು, ನಿನ್ನ ಆಗ್ರಹಗಳೇ ನೆರವೇರಲಿ. ಅದಕ್ಕೆ ನಮ್ಮನ್ನ ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ಆ ರೀತಿಯಾಗಿ ಸಮರ್ಪಿಸ್ತಾ ಇರುವಂತಹ ಒಬ್ಬೊಬ್ಬರನ್ನು ನೀನು ಆಳ್ವಿಕೆ ಮಾಡು, ಒಂದೊಂದು ವಿಷಯಗಳನ್ನು ನೀನು ಆಳ್ವಿಕೆ ಮಾಡು ಕರ್ತನೆ. ಜೀವಿತದ ಸಂಪೂರ್ಣತೆ ಅಪ್ಪ ನಿನ್ನ ಮೂಲಕ ಈ ದಿವಸಗಳಲ್ಲಿ ತೋರಲ್ಪಡಲೆಂಬುದಾಗಿ ಪ್ರಾರ್ಥಿಸ್ತಾ ಅದನ್ನ ಅದ್ಭುತಗಳನ್ನು ಮಾಡು, ಅತಿಶಯಗಳನ್ನು ಮಾಡು, ಮಹತ್ಕಾರ್ಯಗಳನ್ನು ಮಾಡು ಕರ್ತನೆ. ಊಹೆಗಿಂತಲೂ ಯೋಚಿಸೋಕ್ಕಿಂತಲೂ ಅತ್ಯದ್ಭುತವಾದಂತಹ ಕಾರ್ಯಗಳನ್ನು ಮಾಡಿ ನಿನ್ನನ್ನು ಪ್ರೀತಿಸುವವರಿಗೋಸ್ಕರ ನೀನು ಸಿದ್ಧ ಮಾಡಿ ಇಟ್ಟಿರುವುದನ್ನು ಒಂದು ಕಣ್ಣು ಕಾಣಲಿಲ್ಲ, ಒಂದು ಕಿವಿಯು ಕೇಳಲಿಲ್ಲ, ಯಾವ ಮನುಷ್ಯನ ಭಾವನೆಗೂ ಅದು ಬರಲಿಲ್ಲ ಎಂಬುದಾಗಿ ಹೇಳಿರುವ ಪ್ರಕಾರ ಅಂತ ಶ್ರೇಷ್ಠ ಕಾರ್ಯಗಳನ್ನು ಜೀವಿತಗಳಿಗೆ ಅನುಗ್ರಹಿಸು, ಮಾನಿಸು ಕರ್ತನೆ. ನೀನು ಅರ್ಥಾಗಿ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಪ್ರತಿಯೊಬ್ಬರ ಕೊರತೆಗಳು ನೀಗಲಿ, ಅನಾರೋಗ್ಯಗಳು ನೀಗಲಿ, ಆಶೀರ್ವಾದವು ಶ್ರೇಷ್ಠತೆಗಳು ಉಂಟಾಗಲಿ. ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.